शहनाइयों की सदा कह रही है, खुशी की मुबारक घड़ी आ गई है।
ಏ ಅಪ್ಪ ಸದಾ ಕೈರೆ ಗುಡ್ಲಿಂಗ ಯಜಮಾನ
सदी सुर्ख जोड़े में चांद सी दुल्हन, जमी पे फलक से परी आ गई है। आ, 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 आ। दूल्हे का सेहरा सुहाना लगता है, दूल्हे का सेहरा सुहाना लगता है, दुल्हन का तो दिल दीवाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते, हर तो हर अपना बेगाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। धड़कन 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 मेरी धड़कन, धड़कन मेरी धड़कन, धड़कन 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 धड़कन। ಓ ನಮಸ್ಕಾರ
ನನಗೊಂದು ಕನ್ಯೆ ನೋಡಂತ ಅಲ್ಲ, ನನಗೊಂದು ಕನ್ಯೆ ನೋಡಂತ ಹೇಳಿದ್ನಲ್ಲ,
ಸಾತ್ ಯಪ್ಪ.
ಅಲ್ಲಿ ನಿನಗ ವರ ಅಂತೇಳಿ ಕನ್ಯಾ ನೋಡ್ದು, ಏನು ಕನ್ಯಾ ಅಂತೇಳಿ ವರ ನೋಡ್ದು, ಈಗ ಹೊಟ್ಟೆ ಮುಂದೆ ಬಂದತ್ತ ಇಲ್ಲಿ ನಿಂದು.
ಬಾ ತೆಗೆದು ತೋರಿಸ್ತೀನಿ.
ಆ ಹುಡ್ದಾರನ?
ಹುಡ್ದಾರ? ಹ್ಮ್
ಓ ಅಂದ್ರೆ ನೀನು ಗಾಂಡು ಸದಿಯಲ್ಲ.
ಹಾ
ಒಂದು ಸರ ಡಬಲ್ ಸ್ಟ್ಯಾಂಡ್ ಹಚ್ಚಿನಿ, ಬರೀ ಸಿಂಗಲ್ ಸ್ಟ್ಯಾಂಡ್ ಹಚ್ತಿಯಲ್ಲ, ಯಾಕೆ ಸ್ಪ್ರಿಂಗ್ ಹೋಗೈತೇನು?
ಯಾಕೆ ನಿಂದ್ರಲೆ ನೋಡಿಗ ನೀನ ಕಡ್ದು ಬಿಡ್ಬೇಕೀಗ.
ಹಾ ಹಾ,
ಯಾರಿಗೆ ಒದರ್ತೀನಿ ಮಾಮ? ಬಾಳತನ ಬೇರಿಂಗ್ ಹೋಗ್ಯಾವ ಮಾಮ, ಅವು ಸೌದವು.
ಯಾಕಲೇ ಯಾ ನಮ್ನೇರ ದುಡ್ಕೊಂಡಿರ್ಬೇಕು ನೀನು?
ಹ್ಞೂ, ವಿಚಾರ ಮಾಡು ಮಾಮ.
ಈಗ ಈ ನಮ್ನಿ ದುಡಿತಿ, ವಯಸ್ಸಿನಾಗ ಯಾ ನಮ್ನಿ ದುಡಿದಿರ್ಬೇಕ್ಲೇಪ್ಪ.
ಚಲೋ ಚಲೋ ಗಾಡಿ ಹಾರಿದಂಗೆ ಕಾಣ್ತೀವಿ. ಅಲ್ಲೋ ನಿನ್ನ ಬಳಿ ಏನೈತೆ ಅಂತೇಳಿ ನಿನಗೆ ವರ ಹುಡುಕ್ಯಾಡ್ಬೇಕು.
ನೋಡು ಮಾಮ, ನೋಡು.
ಕನ್ಯಾ ಕನ್ಯಾ ಆಯ್ತಾಯ್ತು ಹುಡುಕ್ಯಾಡ್ತೀನಂತ.
ಹಾ
ಆದ್ರೆ ನನಗೆ ನಿನ್ನ ಮ್ಯಾಗ ಸ್ವಲ್ಪ ಡೌಟ್.
ಏನು ಏನು ಮಾಡಿದ್ನೆ?
ಗಂಡಸರು ನಿಂತಂಗೆ ನಿಂದ್ರು ಹೌದಲ್ಲ, ಇದು ಹಿಂಗೆ ನಿಂತ್ರ ಕೆಲಸ ಆಗಲ್ಲ.
ಹಾಂ,
ನಾ ಅಡ್ಡಾಡ್ ತೋರಿಸ್ತೀನಿ. ಇದು ಮರಕ್ಕೆ ಬರ್ತಾನೆ ನಿಂಗೆ ಮಿಲಿಟ್ರಿಯಾಗ ಮಾಡ್ತಾರಲ್ಲ, ಹಾಂ ಪೊಲೀಸ್ ಪರೇಡ್ ತೋರಿಸ್ಲೆ?
ಯಾವುದು ಪೊಲೀಸ್ ಪರೇಡ್? ನೀ ತುರುಸು ಅಥವಾ ಅದಲ್ಲ,
ತೋರ್ಸ ಅನ್ನಲೇ ಅಪ್ಪ. ಏನು ಭಾಷೆ, ನಿನ್ನ ಭಾಷೆದ ದೊಡ್ಡ ಅಲ್ಪಜ್ಞಾನ ಐತಿ, ಗೊತ್ತಾಗಲಿಲ್ಲ? ನಾ ತೋರ್ಸ್ ನೋಡಿ ಈಗ.
Attention!
ನೀನ್ ಟೆನ್ಷನ್ ಆದ್ರೆ ಕ್ರಾಸಿ ಹೋಗಿ ಎಣ್ಣೆ ಹೊಡಿ.
ಟೆನ್ಷನ್ ಅಲ್ಲಲ್ಲಿ ಅಟೆನ್ಷನ್.
ಅದ್ರಾಗೈತನ ಇದು ಹೋಗಿ.
ಹಾ
ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ, ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ. ಅಟೆನ್ಷನ್! ದಕ್ಷ ಲೆಫ್ಟ್ ರೈಟ್ ಅಬೌಟ್.
ಇದನ್ನ ಮಾಡಿ ತೋರ್ಸು.
ಮಾಮ, ಇದ ನಾ ದಿನ ಮಾಡ್ತೀನಿ
ಹಾ ಯಾವಾಗ
ನಮ್ಮ ಮನೆ ಹಿತ್ತಲ್ದಾಗ. ಮಾಡ್ ತೋರ್ಸ್ಲ.
ಮಾಡಿ ತೋರ್ಸು.
ಆಟನಾನ ಶಣನಾನ ಶಣನನ ಆಟನನ ನಿಮ್ಮ ಅವನ್
ನಿಮ್ಮ ಮೌಂಟ್ ಟರ್ನ್ ಅಂತ ಹೇಳಿದ್ ನಾನು, ಅಬೌಟ್ ಟರ್ನ್.
ಬರ್ಲಿ ಬಿಡ ಮಾಮ.
ಹೋಲ್ ಬಿಡಲಿ. ಅಲ್ಲ ನಿನಗೆ ಏನು ಗೊತ್ತೈತಿ? ಕಡಿಕ ಒಂದು ಕೆಲಸ ಮಾಡು, ಯಾರವ್ರ ಪಿಕ್ಚರ್ ನೋಡಿ?
ರಗಡ್ ಪಿಕ್ಚರ್ ನೋಡಿನಿ.
ಹೌದಾ? ಅವ್ರಂಗೆ ಅಭಿನಯ ಮಾಡಕ್ ಬರ್ತೈತೆ?
ಮಾಡಕ್ ಬರುತ್ತೆ.
ಹೌದಾ?
ಅದು ಇದು ನೋಡಿನಿ, ಸನಾದಿ ತಿಕ್ಕನ್ನ.
ಯಾವುದು? ಸನಾದಿ ತಿಪ್ ನಮ್ದು ದಿಕ್ ತಪ್ಪಿಸ್ಬಿಡ್ತಾನೆ ಇವ. ಸನಾದಿ ಅಪ್ಪಣ್ಣ.
ಅದು ಗಬ್ಬುರ್ದು ವಾಹನ.
ಯಾಕೆ ತಲೆ ಕೆಡಿಸ್ತಿಲ್ಲ? ನಮ್ದು ಗಬ್ರು ವಾಹನ ಅಲ್ಲ, ಬೊಬ್ರು ವಾಹನ.
ಮತ್ತ ಅದಿದು ಮಯೂರಿ.
ಇನ್ ಚಪ್ಪಲಿ ಹೊಡಿತೀನಿ ನೀನು ಮತ್ತೆ. ನಾ ಮೊದಲ ಹೇಳಿ ಕೇಳಿ ರಾಜಣ್ಣ ನನ್ನ ಫ್ಯಾನ್.
ಮತ್ತ
ಮತ್ತೆ ಅಂಥದ್ರ ನನ್ನ ಮುಂದೆ ಹೆಸರು ಕೆಡಿಸ್ತೀಯ ಮಗನೇ? ಅದು ಬೊಬ್ರು ವಾಹನ, ಮಯೂರ.
ಹಾ ಮಯೂರ. ಅದು ನಾ ಅನ್ನೋರು ಮಾಡಿದ್ರೆ ಮಯೂರ.
ಮತ್ ನೀ ಮಾಡಿದ್ರ
ಹಾಯ್ ಅಲ್ಲೋ ಮರ ಮಯೂರಿ. ಹಾ ಹಾ, ಅದ ಒಂದು ಸನ್ನಿವೇಶ ಮಾಡಿ ತೋರಿಸ್ಲಿ.
ಮಯೂರಿ. ಹೋಲ್ ಬಿಡ ಅಂದಂಗ ಮಾಡಿ ತೋರ್ಸ್ಲಾ?
ಹಾ, ಕಲ್ಲಿರತ್ತ ಕಟ್ಟಿರ್ತಾರ ನೋಡು ಅನ್ನೋರ್ನ.
ಹೋ, ಕಲ್ಲಿನ ರಥ ಎಲ್ಲಿಂದ ತರೋದು? ಈಗ ಇದ್ದಿದ್ದ ರಥ ಇಲ್ಲಿ ನಿಂದ್ರಿಸಿ ಬಂದ್ಬಿಟ್ಟಿವಿ ನಾವು.
ಆಯ್ತು, ಅದನ್ನ ಮಾಡೋಣ ಈಗ.
ಹೋ, ಹಂಗಂತ ತೊಳ್ಕೊಳ್ಳೋದು
ಹಾ, ಹಂಗೆ ತೊಳ್ಕೊಳ್ಳೋದು ಜಳಕನ ಮಾಡಿ.
ತಿಳ್ಕೊಂತೇನೆ.
ಮಾಮ, ಇವ್ಯಾಡು ಏನು
ಹಾ, ನಿನ್ನ ರಟ್ಟೆಗಳು.
ನಾ ಏನ್ ಲೆಗ್ ಪೀಸ್ ಅಂದೇನು? ರಟ್ಟೆಗಳು ಖರೆ ಮಾಮ, ರಟ್ಟಿಗೆ ಕಟ್ಟಿದ್ದೇನು?
ಆ ಏನು
ಏ ಶಂಕರಪಾಳೆ.
ಶಂಕರಪಾಳೆ ಏನು ಸೋಳಪಳೆ ಸರಪಳಿ?
ಹಾ, ಅದೇ ಸೊಳಪಳಿ. ಹಂಗ ತೊಳ್ಕೊ.
ಹಾ, ವಾ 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 ವಾ, ಏನ್ ಲೇಟ್ ಹಚ್ಚಿದ್ ಬಿಡು, ನೀ ಬರೋದು ಆಕ್ಷನ್ ನೋಡ.
ಚಪ್ಪಲ್ ತಗೋ, ಚಪ್ಪಲ್. ನೀ ಈಗ ಮಯೂರಿನ ತಾಯಿ.
ನಾನು ಪಂಡ್ರಿ ಬಾಯಿನ ಕರ್ಕೊಂಬರ್ತಿದ್ದೆ ಅಲ್ಲಿ, ಅಕ್ಕಿ ದುಡ್ಡು ಏಟ್ ಖಾಲಿನೇ ಇತ್ತು.
ಹ್ಞೂ, ಏನೇನ ಈಗ ನೀ ಮಾತಾಡ್ಬೇಕು.
ಏನಂತ?
ಮಯೂರ್ ತಾಯಿ.
ಅವೋ ಹಿಂಗ ಮತ್ತೆ ಪೈಲೇಸೆ ಪೈಲೇಸೆ.
ಅಮ್ಮ
ವಾ ವಾ.
ಅವ್ವ ಸರಿಪಳಿ ಜಾಗ ಮಾತಾಡ,
ಹಾ ಹಾ ಹಾ
ಸರಿಪಳಿ ಜಾಗ ಮಾತಾಡ ಮಾತಾಡ. ನೀನ್ ಹೆಣ ಎತ್ಲಿ ಹೋಗ ಕೊರ್ಸಲೆ ಹೋಗ.
ಹಾ. ನೀನು ನಾ ಈ ಸಿನಿಮಾ 10 ಸಲ ನೋಡಿನ, ಅದ್ರಾಗ ಯಾವಾಗ ಮಾತಾಡ ಅವ ಮಾತಾಡ.
ಯಾವ್ದು ಬರ್ತಾ? ಮತ್ತ ಮಯೂರ್ ತಾಯಿ ಮಾತಾಡ್ಕಂದ್ರ ಮಯೂರ್ ನಿಂತು ಹೊಯ್ಕೋಬೇಕ ಇಲ್ಲಿ.
ಓ, ನಾನಾ ಮಯೂರ್ ತಾಯಿ ಎಲ್ಲ ಅದು ನನಗೆ ಕಣ್ಪಿಂಚಾಗ್ಬಿಟ್ಟೈತಿ.
ಎಲ್ಲ ಕನ್ಪಿಚನ್ ಆಗತ್ತೆ ನನಗೆ ನೋಡು.
ಹಾ
ಅಮ್ಮ
ಕಂದ ಮಯೂರ,
ಹೇಳಮ್ಮ, ಚಪ್ಪಮ್ಮ ಚಪ್ಪು.
ಕಂದ ಮಯೂರ,
ಆ ಚಪ್ಪಲ್ಲಿ ಬಡಿತೀನಿ ಮತ್ತೆ ಈಗ.
ಹಾ ಹೇಳಮ್ಮ ಹೇಳು.
ಕಂದ ಮಯೂರ,
ಅಮ್ಮ
ನಿನಗೆ ರತ್ನ ಖಚಿತವಾದ ಸಿಂಹಾಸನ ಬೇಡವೇ?
ಬೇಡಮ್ಮ ಬೇಡ, ನನಗೆ ಒಂದು ಕೆಪ್ಪನ ಕುರ್ಚಿ ಆದ್ರೆ ಸಾಕಮ್ಮ.
ಮತ್ತೆ ಕಂದ ಮಗ ಮಯೂರ,
ಹಾ ಬೋಲಮ್ಮ ಬೋಲು, ಹೇಳಮ್ಮ ಹೇಳು.
ಕಂದ ಮಯೂರ,
ಅಮ್ಮ
ನಿನಗೆ
ತಿನ್ನಲು ಹಣ್ಣು ಹಂಪಲ ಬೇಡವೇ?
ಏನ
ಹಣ್ಣು ಹಂಪಲಗಳು ಬೇಡವೇ?
ಹಣ್ಣು ಹಂಪಲ್ ಹಿಂಗಿರ್ತಾವ, ಹಿಂಗೆ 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 ಮಾಡಿ.
ಹಣ್ಣು
ಇದು ಇದು ಹರಿದಿಟ್ಟ ಹಣ್ಣು, ಇದು ಗಿಡದಾಗ ಜೋತ್ ಬಿದ್ದ ಹಣ್ಣು.
ಹಾ, ನಿನಗೆ ಜ್ಯೋತಿ ಬಿದ್ದ ಹಣ್ಣು ಬೇಡಮ್ಮ?
ಭಾಳ ಮಾಡಬೇಡ, ಓರಾಗತ್ತದ ಅಷ್ಟ ಹಣ್ಣು ಹಣ್ಣು. ನಿನಗೆ ಕೇಳು.
ಹಾ ಕಂದ ಮಯೂರ, ನಿನಗೆ ತಿನ್ನಲು ಹಣ್ಣು ಹಂಪಲಗಳು ಬೇಡವೇ?
ಹಾ ಬೇಡಮ್ಮ, ಅಂತ ಕೆಟ್ಟ ಚಟ ನನಗಿಲ್ಲ.
ಯಾಕೆ ಮತ್ತೆ?
ಮೈಬೂನ್ ಅಂಗಡಿಯಾಗ ಒಂದು ಸಿಂಗಲ್ ಆಮ್ಲೆಟ್ ಆದ್ರೆ ಸಾಕಮ್ಮ.
ಕಂದ ಮಯೂರ, ನಿನಗೆ ರತ್ನ ಖಚಿತವಾದ ಕಿರೀಟ ಬೇಡವೇ?
ಅಮ್ಮ ಬೇಡಮ್ಮ, ಥಂಡಿ ಚಾಲು ಆತು, ಒಂದು ಮಂಕಿ ಕ್ಯಾಪ್ ಆದ್ರೆ ಸಾಕಮ್ಮ.
ಯಾಕೆ? ಕಂದ ಮಯೂರ, ಮಯೂರ, ಮಯೂರ.
ಅಮ್ಮ
ಮಂಗ್ಯಾನ್ ಮಗನೇ, ಕೆಳಗ್ ಕುಂತ ಏನ್ ಮಾಡಕತ್ತಿಲೆ?
ಹುರುಪೆಚ್ಚ ಗಂಟೆ ಹೊಡೆಯವಿದ್ನೆ.
ಬಾರ್ಸಕ್ ಗಂಟೆ ಕೆಳಗಿರ್ತಾನೆ, ಮ್ಯಾಗಿರ್ತೈತಿ.
ಏ ತೇರಿ ಕಟ್ಟಿರ್ತಾರಲ್ಲ ಗಂಟೆ ಕೆಳಗೆ ಇರ್ತಾವ. ನೀ ಎಲ್ಲರೂ ಹೋಗಿ ಎಲ್ಲಾರು ಮಾಡ್ತಾರ.
ಆಯ್ತಾಯ್ತು, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ.
ಏ ಮಾಡಲ್ ತಗೋ
ಈಗ ಆಕೆ ಹುಡುಗಿ ಬರ್ತಾಳ.
ಬರ್ತಾಳ.
ಹಾ, ಆಕಿ ಬಂದ್ ಕೂಡ ಹೇಳ್ತನಂತ, ನೋಡು ಹಿಂಗ ಹಿಂಗ ಒಳಗೆ ಒಂದು ವರ ಅದಾನಂತ.
ಏನಂತ? ಹಾ ಹಾ ನನಗೆ ಹಂಗೇಳು, ಅವಂದಿಟ್ಟು ಆಸ್ತಿ ಐತಿ, ಒಂದಿಷ್ಟು ಐತಿ, ಹಂಗೆ ಹೇಳು.
ಏನಂತ ಹೇಳಿ? ಹ್ಮ್, ಎಲ್ಲೈತಿ ನಿಂದು?
ಸುಮ್ಮ ಸುಮ್ಮ ಹಂಗ ಗುದಿ ಹೋಗಿ.
ಓ ಗುಳಿಗಿ, ಚಿಂತೆ ಮಾಡ್ಬೇಡ.
ಹಾ ಅಷ್ಟು ಮಾಡು, ಬಿಲ್ಡಪ್ ಕೊಡು ನನ್ನ ಬಗ್ಗೆ ಎಲ್ಲ ಹೇಳು, ಇಲ್ಲಾರ್ದು ಹೇಳು, ಹಂಗೆ ಹೇಳಿ ನೀವು ಒಟ್ಟ.
ಹಾ, ನಿನ್ನ ಬಗ್ಗೆ ಹೇಳ್ತೀನಿ, ಅದನ್ನ ಇದನ್ನೆಲ್ಲ ಹೇಳ್ತೀನಿ. ಹಾ, ಇರ್ಲಾರ್ದ ಹೆಂಗೆ ಹೇಳೋದ್ಲೆ? ಹಾ, ಬರೋ ಮುಂದೆ ಉಪೇಂದ್ರ ಅಂತೀನಿ ಬಂದ್ಬಿಡು.
ಈಗ ಶಂಕರ್ನಾಗ್ ಹೋದಂಗ ಹೋಲೆ ಬೇಡ, ಶಂಕರ್ನಾಗ್ ಅಂತ ಕರಿ, ಹಂಗ ಬರ್ತಾನೆ ಗೀತಾಂಜಲಿ.
ಹಾ, ಶಂಕರ್ ನಗರ್ ನೀ.
ಹಾ
ಹಾ, ಹ್ಯಾಂಗ ಹುಡುಕಿ ಆಡೋದಪ್ಪ? ಬರ್ರಿ ಬರ್ರಿ ಬರ್ರಿ.
एक हो गए हम और तुम, एक बन गए मुंतार।
जब की पायल मस्ती में घन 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 करे। हम्मा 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 हम्मा।
ಹೇಳಿನಿ ಹಮಾಮ್ ಸೊಪ್ಪು ಅಂದ್ಕೊಳ್ಳಿ ನಿನಗ ತಿಕ್ತಾನ ಅಂತೇಳಿ. ಏ ನೀನು ನನಗೂ ಮದುವೆ ಆಗಕ್ಕೆ ಒಲ್ಲೆ ಅಂತಿದ್ದಿ, ಒಟ್ಟ ನಿಂದ ಏನು ಆಸೆನ ತಿಳಿವಲ್ತಲ್ಲ. ಅದಕ್ಕೆ ಒಂದು ಕೆಲಸ ಮಾಡು, ನಾ ಅಂತರೂ ನೀನು ಮಾಡ್ಕೊಳ್ಳಲ್ಲ, ನೀ ನಾನು ಮಾಡ್ಕೊಳ್ಳಲ್ಲ, ಹಿಂಗ ಅದ್ರ ಗೊತ್ತಾತ.
ಏನಪ್ಪಿ? ಯಪ್ಪ, ಈ ಆಕಾರದಾಗಿದ್ರೆ ಕರ್ರ ಮರಿ ಮಾಡ್ಕೊಳಲ್ಲ.
ನಿನಗೆ ಹೆಂಗಾರ ಇದ್ರೆ ಇಷ್ಟ ಆಗತ್ತೆ ಅದನ್ನ ಹೇಳು.
ನಾ ಹೇಳಿಲ್ಲ ಅವಾಗ, ದೊಡ್ಡ ಶ್ರೀಮಂತ, ಹೋಗ್ರ ಬರೀ ಶ್ರೀಮಂತ, ರೊಕ್ಕ ಜಣ್ಣ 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 ಅಂತ ಎಣಸ್ಬೇಕು.
ಓ ಹೌದಿಲ್ಲ? ಓ ಹಿಡಿದು ಯಾಕೆ ಮದುವೆ ಆಗಿದ್ದಿಲ್ಲ ಮತ್ತೆ?
ಅಯ್ಯಯ್ಯೋ, ಹೇಳಿಲ್ಲ, ಒಳ್ಳೆ ವರನ ಸಿಕ್ಕಿಲ್ಲೋ ನನಗ.
ವರದಕ್ಷಿಣೆ ಪ್ರಾಬ್ಲಮ್ ಆಗಿರ್ಬೇಕು.
ಬಾಳ ಕೇಳ್ತೇನೆ, ಬರ ನಮ್ಮ ಕಡೆನೇ ಗೆಪ್ಕೊಂಡು ಹೋಗ್ತೀನಿ ಅಂತಾರ. ತಾವು ಕೊಡೋದು ಯಾವಾಗ?
ಓ ನೀವು ಒಂದು ಕೆಲಸ ಮಾಡು, ಒಂದು ನಯಾ ಪೈಸಾ ಕೊಡ್ಲಾರ್ದಂಗ ಅವರ ಕೈಲೇ ಕೊಟ್ಟು ಮದ್ವೆ ಮಾಡ್ಕೊಂತ.
ಏನಪ್ಪಿ ಅಂಥವರ ಐತಿ?
ಅಯ್ಯ ಕರಿತ ನೋಡೀಗ ದಿಕ್ಕ ತಿಳಕು.
ಹೌದಾ? ಒಳ್ಳೆ
ಕಮಾನ್ ಶಂಕರ್ ನಾ ಕರಾಟೆ.
ಗೀತಾಂಜಲಿ ಹಾಲು ಗಿನ್ನಿಗೆ ಬಾಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ನಮ್ಮೂರ ಹೆಣ್ಣಿಗೆ.
ಕುಕ್ಕು ಕುಕ್ಕು
ಆಸೆ ತಾಂಬರಿನೇನ ಬಾರದೆ ಉತ್ಸವ ಸಾಗಲ್ಲ, ಓಸೆ ತಾಂಬರಿನೇನ ಬಾರದೆ ಉತ್ಸವ
ಲಾ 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 ಲಾ.
ಹಿಡ್ಕೊ ಹಿಡ್ಕೊ, ಓಡಗಾಲ ಹಿಡ್ಕೊ ಹಿಡ್ಕೊ. ಹಂಗ್ಯಾಕ್ ಮಾಡ್ತಾಕಿ ರಂಗಿ?
ಏ
ಹಂಗ್ಯಾಕ್ ಮಾಡ್ತಾಕಿ? ಹಿಡ್ಕೊ ಹಿಡ್ಕೊ ಮೇಲೆ ಹಿಡ್ಕೊ ಮೇಲೆ.
ಅಮ್ಮ, ಇದು ವರನ.
ಏನ್ ಜಾಲಿ ಮರನ,
ನಿನ್ನ ಮಾನಗಡೆ ಇದನ್ನ ತಗೊಂಡು ನಾ ಏನು ಮಾಡ್ಲು?
ನೀ ಏನ್ ಮಾಡ್ಬಿಡ ರಂಗಿ, ಎಲ್ಲ ನಾನ ಮಾಡ್ತೀನಿ.
ಬಂದವ ಅಲ್ಲಿಗೆ ಏನೇನ್ ಮಾಡ್ತೇಪ್ಪಿ?
ಬೆಳಗ್ಗೆ ಮುಂಜಾನೆ ಎದ್ದುಗಳನ ನಿನಗ ನಾಷ್ಟಾ ಮಾಡಿಸ್ತೀನಿ, ಜಳಕ ಮಾಡಿಸ್ತೀನಿ, ಚಾ ಮಾಡಿಕೊಡ್ತೀನಿ, ಬರ ಅಂತಿಮನ ಬಟ್ಟೆ ಒಗಿತೀನಿ, ರಾತ್ರಿ ಮಕ್ಕಳಾಗ ಎರಡು ಹೆಚ್ಚಿಕಂದ್ರೆ ಹೆಚ್ಚಿಕ್ತೀನಿ.
ಆ
ಈ ಕೈ ಕಾಲ ಕೈ ಕಾಲ ಹೋಗಿ ಹನುಮಂತರ ಗುಡಿಯಲ್ಲಿ ಪಾಚ್ಕೊಂಡ್ಬಿಡ್ತೀನಿ.
ಹಂಗಾರ ಹೇಳ.
ಇಂಥವರ ನೀ ಎಲ್ಲಿ ಬ್ಯಾಟ್ರಿ ಹಚ್ಚಿ ಹುಡ್ಕ್ಯಾಡಿದ್ರ ಸಿಗ್ತಾವ?
ಥೂ ನಿನ್ನ ಬೈದ, ಅದಕ್ಕಂತ್ರ ಗೊತ್ತಾಗಲ್ಲ
ನೀ ಏನು ಬೇಡ, ಅವ ಸುಮ್ಮ ಒಟ್ಟ ಮಠದಾಗ ಮಕ್ಕಳು ಎಲ್ಲ ಮಾಡಿ.
ಅಲ್ಲೇ.
ಹಾಂ ಕೊಡೆ.
ಈ ಕರ್ಮಕ್ಕೆ ನಾ ಮದುವೆರ ಎದಕ್ಕೆ ಆಗ್ಬೇಕು? ಮದುವೆ ಮಾಡ್ಕೊಂಡು ನೀವ ಹೋಗಿ ಮಠ ಸೇರಿದ್ರ ನಾ ಏನ ಮಾಡ್ಲಿ? ಕುಂತ ಭಜನಿ ಮಾಡ್ಲೇನ?
ಭಜನೆ ಮಾಡಕ್ ಚಮಂಗ್ ಚಕಂ ಕೊಡಸನಲ್ಲ. ಹ್ಞೂ, ನಾನು ಭಾಳ ದೊಡ್ಡ ಶ್ರೀಮಂತ ಹೇಳಕ್ಕಿಲ್ಲ.
ಏ ದೊಡ್ಡ ಶ್ರೀಮಂತ ಅವ.
ಹೌದಾ?
ಹ್ಮ್, ಶ್ರೀಮಂತ ಬರಬೇಕಂದಿದ್ದಿಲ್ಲ ಮತ್ತದನ್ನ ಕೈ ಕೊಡ ಹೇಳ.
ಏನೇನಾಯ್ತೋ ನನಗೆ ಗೊತ್ತಿರ್ಲಾರ್ದು. ಹೌದೌದು ಅಂದಿದ್ದೆ, ಅದಕ್ಕೆ ಕಾಯಕತ್ತೀನಿ ನಾನು.
ಶ್ರೀಮಂತ ವರನ ತೊಗೊಂಬಂದಿನ ನಾನು.
ಹೌದನ?
ಹ್ಮ್, ಹೇಳ.
ಏನೇನಾಯ್ತಪ್ಪ ಇದ್ರ ಹತ್ರ?
ಏ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್.
ಏನಮ್ಮ
20 ಲಾರಿ ಅದಾವ.
ಒಂದಕ್ಕೂ ಗಾಲಿಲ್ಲ.
ಒಟ್ಟು ಸಲಿಂದ.
5 ಸಿನಿಮಾ ಟಾಕೀಸ್ ಅದು.
ಎಲ್ಲ ಎಲ್ಲ ಹೇಗೆ ನೋಡಾಡಕತ್ತಾವ.
ಮತ್ತೆ ಈಗೆಲ್ಲ ಮಾಲ್ ಮಾಡ್ಬೇಕು ಕೇಳಿ ನೀವು.
ಮತ್ತೆ ಅದೊಂದು ಹೇಳು.
ಇದು ಅಲ್ದ ಅವನ ಹತ್ರ ಇವನು ಆ ಗರ್ಭ ಶ್ರೀಮಂತ.
ಏಯ್, ನಾನು ಆ ಗರ್ಭ ಅಲ್ಲ, ಈ ಗರ್ಭ.
ಹಾ,
ಹಾ
ಏನಾಯ್ತು? ಆ ಗರ್ಭ ಈ ಗರ್ಭ.
ಆ ಗರ್ಭ ಅಂದ್ರ ಆ ತಂದೆ ತಾಯಿ ಗಳಿಸಿಟ್ಟ ಆಸ್ತಿ ಇರ್ತೈತೆ ನೋಡು, ಅದು ಆ ಗರ್ಭ.
ಹಾ, ಮತ್ತೆ ಈ ಗರ್ಭ?
ಈ ಗರ್ಭ ಅಂದ್ರ ಸ್ವಂತ ಬಿಸ್ನೆಸ್ ಮಾಡಿ ಸ್ವಂತ ದಂಧ ಮಾಡಿ ಇಟ್ಟಿರ್ತೀವಲ್ಲ, ಅದು ಈ ಗರ್ಭ.
ಏ ನಿಮ್ಮ ಮೌನ ಅಲ್ಲ.
ಅವಿ
ಅದು ಅಲ್ದ ಅವನ ಹತ್ರ ಒಂದು ಖಾರ ಕೊಟ್ಟ ಮಷೀನ್ ಐತಿ.
ಮೈಸೆ ಐತಿ ನೋಡಿ.
ಅಯ್ಯೋ, ಇದೇನು ದೊಡ್ಡ ವಿಷಯ, ಎಲ್ಲಾರ ಹತ್ರ ಎಲ್ಲ ಓಣ್ಯಾಗೂ ಇರ್ತೈತಿ.
ಏಯ್, ಎಲ್ಲಾರು ಓಣ್ಯಾಗಿರೋದು ಬೇರೆ, ನಮ್ದ ಬೇರೆ.
ನಿಂದೇನು ಸ್ಪೆಷಲ್?
ಅಲ್ಲಿ ಅಂದಕ್ಕೆ ಮೂರು ಇರ್ತಲ್ಲ ನೋಡಿ ಏನ.
ಯಾ
ಹಾರಿ ಹಾರಿ.
ಅದೇ ಹಂಗ್ಲೆ
ಹೌದು, ಆ ಕಡೆ ಈ ಕಡೆ ಧಡಲ್ ಬಡಲ್ ಧಡಲ್ ಬಡಲ್.
ನಡ್ಬರ್ಕಿಂದ
5 ಮಿನಿಟ್ ಮೇ ಖಾರ್ಪುರ್ ರೆಡಿ.
5 ನಿಮಿಷದಾಗ ಖಾರ ಪುಡಿ ಬೇರೆ, ಮೆಣಸಿನ್ಕಾಯಿ ತುಂಬ ಬೇರೆ ಹೊಯ್ಕೋತ ಕುದುರ್ದಾನೆ. ಅದು ಅಲ್ದ ದೊಡ್ಡ ಸಿನಿಮಾ ಆಕ್ಟರ್ ಅವ.
ಪಿಕ್ಚರ್ನಾಗ ಮಾಡ್ಯಾರ?
ಹೇಳಿನಲ್ಲ ಅವಿ, ಮಾಡಿನಲ್ಲ,
ಏ ಅದ್ರಾಗ ಮಾಡ್ಯಾನ ನೋಡ್ಲಿ ಬಾಹುಬಲಿ ಒಳಗ.
ಬಾಹುಬಲಿಗೆ ಮಸುಳಿನ ನೋಡಿಲ್ಲಲ್ಲ.
ಓ ಸೈನಿಕರ ಪಾರ್ಟ್ ಹೌದು.
ಹಾ, ಹ್ಮ್ ಹ್ಮ್
ನೋಡಿಲ್ಲ ನೀ? ಈಗ ಸೈನಿಕ ಗುದ್ದಾಡ್ತಾನ, ಒಬ್ಬ ಡಬ್ ಮಕ್ಕೊಂಡಿರ್ತಾನ ನೋಡು, ಅವ ನಾನ.
ಹಾ ಹ್ಞೂ, ಅದ್ರ ಮಸುಳಿನ ಕಂಡಿಲ್ಲ.
ಅವ ಹೇಳ್ಯಾನ, ಅವ ಡೈರೆಕ್ಟರ್ ನಿಂದ ಹಿಂದೆ ಚಲೋ ಐತಿ, ಹಿಂದೆ ತೆಗಿತೀನಿ, ಮುಂದೆ ಬೇಡ ಅಂತ ಹೇಳ್ಯಾನ ಅವ.
ಏನ ಮುಂದಿನ ಫಿಗರ್ ಚಲೋ ಇಲ್ಲ ಅಂತೇಳಿ.
ಅದು ಅಲ್ದ ತನ್ನ ಬಾಯಿಂದ ತಾನ ಹಾಡ್ತಾನ.
ಹೌದು. ಏನು ಮತ್ತೆ ಬೇರೆ ಹೇಳಕತ್ತಿಲ್ಲ ರಂಗ?
ಅಲ್ಲಲ್ಲ, ಬಾಯಿಂದ ಹಾಡ್ತಾನ ಅಂದೆ.
ಹ್ಞೂ, ಭಾಳ ಚಂದ ಹಾಡ್ತೀನ ನಾ. ಹಾಡೋ ಹಾಡೋದು ನೋಡಿ ಎಷ್ಟೋ ಮಂದಿ ಉರ್ಲಾಕೊಂಡ್ ಸತ್ತಾರ.
ದಯವಿಟ್ಟು ನನ್ನ ಮಾತ್ರ ಹಾಕೊಳ್ಳೋಂಗ್ ಮಾಡ್ಬೇಡ.
ಹಂಗೆ ಹಾಡ್ತೀನಿ ಅವೇನ ಅಲ್ಲ.
ಹೌದಾ? ಒಂದು ಹಾಡು ಹೇಳು. ಹಾ, ಒಲದ್ರು ಯಾಕೆ ಒಲಿಬಾರ್ದು ನಾನು ನಿನಗ?
ಹೌದು, ಅದು ಕರೆನೆ.
ಹಾ ಕಡೆಗೆ ಎಲ್ಲದಕ್ಕೂ ಆಕೆ ಅವನಿಗೆ ಹಾಡಿಗೆ ಹೊಲ್ದೈತಿ, ಬ್ಯಾರೆ ಐತಿ.
ಒಬ್ಬರು ಹಾಡಿಂದ ಒಲಿತಾರಂತ ಅಲ್ಲ. ಕುಂತ ಮಂದಿ ಒಳಗ ನಿಂತ ಹೇಳತೀನಿ, ಏ ಕಣ್ಣೀರಿನ ಕತೆಯ,
ಥೋ,
ಏ
ಉಳ್ಯಾಳ ಗ್ರಾಮವೇ ಗೋಳ್ಯಾಡಿಯತ್ತಂತ ಸಾವಿತ್ರಿಯ ಕತೆಯ ಇದು ಸಾವಿತ್ರಿ.
ಇಲ್ಲಿ ಸಾವಿತ್ರಿ ಕತಿ ಹೇಳಕ್ ಕರ್ಕೊಂಬಂದ್ವಿ. ಹಿಂಗ್ ಹೇಳಿದ್ರೆ ಕುಂತವ್ರಿಗೆ ಮಕ್ಕಳಕ್ ಚಾಲು ಮಾಡ್ತಾರ ನೋಡಿ.
ಕವಲಲ್ಲ
ಊರ್ ಬಾ ಕವಾಲಿ ಕವಾಲಿ
ಹುರುಪು.
ಕವಾಲಿ ಕವಾಲಿ ಕವಾಲಿ.
ಕವಾಲಿ ಆಡ್ತಾನ.
अरे हिंदू बनाता है खिचड़ी और मुसलमान बनाता है बिरयानी। खिचड़ी बिरयानी अलग है, दोनों का चावल एक है।
खिचड़ी बिरयानी अलग है, दोनों का चावल एक है। खिचड़ी बिरयानी अलग है, दोनों का चावल एक है। ಹಿಂಗ್ಯಾಕಾತು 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 ಹಿಂಗ್ಯಾಕಾತು.
अरे हिंदू छोड़ता है जुट्टू और मान छोड़ता है दाढ़ी,
ಹೌದು.
माशाअल्लाह।
जुट्टू दाढ़ी अलग है, दोनों का बाल एक है।
जुट्टू दाढ़ी अलग है, दोनों का बाल एक है। जुट्टू दाढ़ी अलग है, दोनों का बाल एक। ಹಿಂಗಾತು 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 ಹಿಂಗಾತು.
ಯಾಕ್ ಹಿಂಗಾತು, ಯಾಕ್ ಹಿಂಗಾತು?
अरे हिंदू जाता है मंदिर को
जय श्री राम।
और मुसलमान जाता है मस्जिद को।
या अल्लाह परवरदिगार।
मंदिर मस्जिद अलग है, दोनों का भगवान एक।
मंदिर मस्जिद अलग है, सबका मालिक एक है। मंदिर मस्जिद अलग है, दोनों का भगवान एक है। ಹಿಂಗಾತು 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 ಹಿಂಗಾತು.
ಯಾಕ್ ಹಿಂಗಾತು, ಯಾಕ್ ಹಿಂಗಾತು, ಯಾಕ್ ಹಿಂಗಾತು?
तू चीज बड़ी है मस्त मस्त, तू चीज बड़ी है मस्त, तू चीज बड़ी है मस्त मस्त, तू चीज बड़ी है मस्त।
ಬಿಳಿ ಬಿಳಿ ಹಣ್ಣು ಮ್ಯಾಗ ಕೆಂಪು ಕೆಂಪು ಟಿಕಳಿ, ಆಹಾ, ಕರಿ ಕರಿ ಮುಸುಡ್ಯಾಗ ಕಳ್ಳೆ ಕಳ್ಳೆ ಚಸ್ಮಾ, ಆಹಾ ಆಹಾ.
ತಿರುಪತಿ ತಿರುಮಲ ವೆಂಕಟೇಶ, ಸ್ವಲ್ಪ ಕಿವಿ ಕೊಟ್ಟು ಕೇಳು ಇಲ್ಲಿ ಒಂದು ನಿಮಿಷ. ಅಂದರ್ ಗಯಾತ ಅಮ್ಮ, ಬಾಹರ್ ಗಯಾತ.
बाहर गया तो बाबा, अंदर गया तो अम्मा, बाहर गया तो बाबा।
मैं क्या करूं, मैं क्या करूं, मेरा जोर काटवाना। मैं क्या करूं, मैं क्या करूं, मेरा जोर काटवाना।
वायलिस कोलवरी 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 डी डी डी।
ವಾಯ್ಲಿ ಕೊಲವೆರಿ ಕೊಲವೆರಿ ಕೊಲವೆರಿ.
ಅರೆ ಇನೇ ಹೇ ಹೆಂಗಸು, ಅರೆ ಮೈ ಹೂಂ ರೇ ಗುಳೇದಗುಡ್ಡಕ ಪ್ಯೂರ್ ಗಾಂಡಸು.
ಹೆಂಗ್ಸ ಗಾಂಡಸು नहीं बे, ಗಂಡಸು.
ಹೆಂಗಸು ಗಂಡಸು ಅಲಗ ಹೇ, ಬ್ಯಾರೆ ಬ್ಯಾರೆ ಹೇ, दूसरा दूसरा है, चेंज चेंज है, अगल अगल तो अलग अलग है, डिफरेंट डिफरेंट है,
सब एक ही है बे।
सब एक ही है। ಹೆಂಗಸು ಗಂಡಸು अलग है, लेकिन क्या मामू, हाँ दोनों का बच्चा एक है।
ಹೆಂಗಸು ಗಂಡಸು अलग है, दोनों का बच्चा एक है।
ಹೌದಾ?
ಹೆಂಗಸು ಗಂಡಸು अलग है, दोनों का बच्चा एक है। ಹಿಂಗಾತು ಹಿಂಗಾತು ಹಿಂಗಾತು
ಹಿಂಗ್ಯಾಕಾತು ಹಿಂಗ್ಯಾಕಾತು.
ಯಾಕೆ ಹಿಂಗಾತು, ಯಾಕೆ ಹಿಂಗಾತು, ಯಾಕೆ ಹಿಂಗಾತು?
ಎದ್ದೇಳ ಎದ್ದೇಳ, ಅಯ್ಯೋ ಎದ್ದೇಳ.
ನೀವು ಕರೆ ಮಾಡಿದ ಚಂದಾದಾರರು ಚರ್ಗಿ ತಗೊಂಡು ಹೋಗಿದ್ದಾರೆ.
ಈಗ ಅರ್ಜೆಂಟ್ ರಿಂಗ್ ಆಗ್ಬೇಕು ನಮಗ.
ಹಾ, ಹೆಂಗ ಆತ್ ರಂಗಿ? ಹೂ ಅಂದೆ
You have call so chaff.
ರಂಗಿ, ಏನಂದಿ?
ನಿನ್ನ ವೈದ ಮಾನಗೇಡಿ, ಅದ್ರಕ್ಕಿಂತ ನಿನ್ನಂತವನ್ ಬಡವನ್ನ ಮದುವೆ ಮಾಡ್ಕೊಳ್ಳೋದು ಒಳ್ಳೆಯದ ಅನ್ಸಾಕತ್ತ ನನ್ನ ಜೀವನಕ್ಕೆ.
ಯಾಕ? ಏ ಬಡವ್ರದಾಕ ಏನ್ ನಡ್ತೈತೆ ಅಂತ ಅವಾಗ ಹೇಳಿದ್ರೆ ಏನೂ ಇರೋಲ್ಲ ನಮ್ಮ ಸಾವುಕಾರ.
ಏ ಹಂಗಾರ ನನ್ನ ಮ್ಯಾಗ ಮನಸ್ಸಿಲ್ಲ?
ಇಲ್ಲ.
ನನಗೂ ಮನಸ್ಸಿಲ್ಲ.
ಅಯ್ಯೋ
ಆ
ಯಾಕೆ ಹೇಳು?
ಯಾಕ?
ಕವ್ವಾ ಕಿಂತ ಮುಂಚೆ ಉಡಿಯತು, ಕವ್ವಾ ಕಿಂತ ಮುಂಚೆ ಉಡಿಯತು ಕಬೂತರ್ ನೈ ಬಣಸಂಕ.
ಹಾ
ನನಗೆ ಮನಸ್ಸಿಲ್ಲ ಮಾಮ, ನೀನ ಮಾಡ್ಕೊ, ನಿನಗ ಬಿಟ್ಟು ಬಿಟ್ಟಿನಿ, ನೀನ ಮಾಡ್ಕೊಂಬಿಡು.
ಹೋಗ್ಬರ್ಲಾಕ
ಆ ಏನು ಎಲ್ಲಿ ಹೋಗಿ ಬರ್ಲಾಕ
ಹೋಗ್ಬರ್ಲಾಕ
ಅವ್ವ
ಒಮ್ಮೆ ಪ್ಲೇಟ್ ಚೇಂಜ್ ಮಾಡ್ತಿಲ್ಲ.
ಮಾವ ಅದೇ ಬರ್ಲ್ಯಾ ಮಾಡ್ಕೊ.
ಹಾ
ಅವನ ಆಕಾರ ನೋಡ್ ಮಗನ್ ಹೆಂಗದಾನವ.
ನೋಡು, ಅಂದ್ರು ಹೆಣ್ಣು ಬೇಕಂತ ನೋಡೋದ್ರ ಹಣ ಎತ್ಲಿ.
ಕುರ್ಸಾಲೆ ಒಯ್ದನ್. ಅದಕ್ಕೆ ಹೇಳೋದು ಸಾವ್ಕಾರ ಸಾವ್ಕಾರ ಅನ್ಬೇಡ, ಸಾವ್ಕಾರ ಹೋದ್ರೆ ಬರೀ ತಿರುಪತಿ ತಿಮ್ಮಪ್ಪನ ಕಡೆ ಅಡ್ಡಾಡೋದು.
ಇಲ್ಲಪ್ಪ, ಇವಾಗ ನನಗೆ ಅರಿವಾತು, ನಾ ಮದ್ವಿ ಅಂತ ಆದ್ರೆ ಅದು ನಿನ್ನ ಕರಣ.
ಈ ಮಾತ್ ಕರ್ನ ನಡೇ. ಹುಬ್ಬಳ್ಳಿಯ ಶಹರದಾಗ ಕಾನೆ ಕಾನೆ ಇಂಥ ಬುಗಡಿ, ಸಾಸದಾಗ ಹೈವೇದಾಗ ದಡಕ ದಡಕ ಕುಲ್ಕೋ ಚಕಡಿ, ಪಾರ್ಸಲ್ಲ ಬಿಗಿಯೈತಿ ಐಟಮ್ ರಗಡೈತಿ. ರಗಡ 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 ರಗಡದ ನೀಪ, ರಗಡ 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 ರಗಡದ ನೀಪ, ರಗಡ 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 ರಗಡದ ನೀಪ, ರಗಡ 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 ರಗಡದ ನೀಪ.
ಧಾರವಾಡ ಸ್ಟೇಷನದಿಂದ ಬಂತು ನನ್ನ ಫಾರಿನ, ಸಿಗ್ನಲ್ ಕೊಟ್ಟ ಹಳಿಯ ಬಿಟ್ಟ ಆಯ್ತು ನನ್ನ ಚಕಡಿಗೆ ಚಕಮು. ಪಾರ್ಸಲ್ಲ ಬಿಗಿ ಐತಿ, ಐಟಮ್ಮ ರಗಡೈತಿ. ರಗಡ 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 ರಗಡದ ನಿಂಬ, ರಗಡ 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 ರಗಡದ ನಿಂಬ, ರಗಡ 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 ರಗಡದ ನಿಂಬ, ರಗಡ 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 ರಗಡ.
ಮೊದಲು ಏನ ಬಡಿಸತಿ, ಬಳಿಕ ಏನ ತಿನಸತಿ, ಬಳಿಕ ಏನ ಕುಡಿಸತಿ?
ಹೌದಾ?
ನಿಮ್ಮ ಕಡೆ ಸೋಬಾನ ರಾತ್ರಿಗಳು ಹೆಂಗ ನಡೆಸತಾರ ಕೆಡಸತಾರ ತಿಳಿಸಿಕೊಡ ನಂಗ.
ಅಲ್ಲಿ ಗಂಟ ಕಾಯೋದ, ಇನ್ನು ಟೆಸ್ಟ್ ಮಾಡೋದ.
ಅಯ್ಯ ಬಿಡ ನೀ ಹೈಬ್ರಿಡ್, ಅಯ್ಯ ಬಿಡ ನೀ ಹೈಬ್ರಿಡ್, ನೀ ಕಾದು ಕುಂತ ಕಾದ ಹಂಚಾದಿ ಬೀಡ.
ಕಾದಂಚಿಗೆ ನೀರೆಸೆದ ಚುರು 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 ಮಾಡಬೇಡ.
ಹುಬ್ಬಳ್ಳಿಯ ಶಹರದಾಗ ಕಾನೆ ಕಾನೆ ಇಂಥ ಬುಗುಡೆ.
ಧಾರವಾಡ ಶೇಷರದಿಂದ ಬಂತು ನನ್ನ ಭಾರಿ ನಗವು.
ಪಾರ್ಸಲ್ಲ ಬಿಗಿಯತಿ
ಐಟಮ್ಮ ರಗಡೈತಿ.
ರಗಡ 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 ರಗಡದ ನೀಪ, ರಗಡ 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 ರಗಡದ ನೀಪ.
ರಗಡ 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 ದನಿ ಬಾ, ರಗಡ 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 ರಗಡ.